SSLC students के लिए मेरा प्रणाम। स्टूडेंट्स, आप सभी को मेरा प्रणाम है। और मेरा जो नए चैनल है youtube waale professor, और इस चैनल पर SSLC बच्चों के लिए या आपका जो सिलेबस है उस सिलेबस पर वीडियो बनाकर आप तक पहुंचाने का काम करूंगा। और नेक्स्ट वीडियो में आपका जो सिलेबस है या टेक्स्ट बुक है, third language, first third language को ही ले लेता हूँ। और थर्ड लैंग्वेज जिनकी हिंदी है उन सारे बच्चों के लिए, उन सारे स्टूडेंट के लिए वीडियो बनाकर आप तक भेजूँगा। तो स्टूडेंट्स, आप मेरा वीडियो निरंतर क्या देखते रहिए। ಕರ್ನಾಟಕಲ್ಲಿ ಎಷ್ಟೊಂದು ಸ್ಟೂಡೆಂಟ್ಸ್ ಇದ್ದೀರಾ, ಹಿಂದಿ ಲ್ಯಾಂಗ್ವೇಜ್ ಥರ್ಡ್ ಲ್ಯಾಂಗ್ವೇಜ್ ಯಾರ್ದು ಇದೆ, ಆ ಎಲ್ಲ ಸ್ಟೂಡೆಂಟ್ಸ್ಗಳಿಗೆ ಒಳ್ಳೆಯ ಸುದ್ದಿ ಕೊಡ್ತಾ ಇದ್ದೀನಿ. ಆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಮೇಲೆ ವಿಡಿಯೋ ಮಾಡಿ ನಿಮ್ಮ ತನಕ ಕಳಿಸ್ತೀನಿ, ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ ಹೆಸರಿದೆ youtube waale professor. ಈ ಚಾನಲಲ್ಲಿ ಬರೀ SSLC ಮಕ್ಕಳಿಗೆ ಮಾತ್ರ ಲ್ಯಾಂಗ್ವೇಜ್ ಮೇಲೆ ವಿಡಿಯೋ ಮಾಡಿ ಕಳಿಸ್ತೀನಿ. ನಿಮ್ಮದು ಗ್ರಾಮರ್ ಇರಲಿ, ಸಿಲೆಬಸ್ ಇರಲಿ, ಫಸ್ಟ್ ಲ್ಯಾಂಗ್ವೇಜು ಹಿಂದಿ ಆದರೂ ಇರಲಿ, ಥರ್ಡ್ ಲ್ಯಾಂಗ್ವೇಜು ಹಿಂದಿ ಆದರೂ ಇರಲಿ, ಬರೀ ಸ್ಪೆಷಲ್ ಹಿಂದಿ ಬಗ್ಗೆನೇ ವಿಡಿಯೋ ಮಾಡಿ ನಿಮ್ಮ ತನಕ ಕಳಿಸ್ತೀನಿ. ಸ್ಟೂಡೆಂಟ್ಸ್, ನೆಕ್ಸ್ಟ್ ವೀಡಿಯೋಯಿಂದನೇ ನೀವು ನಿಮ್ಮ ಸಿಲೆಬಸ್ ಬಗ್ಗೆ ನೀವು ತಿಳ್ಕೊಬೋದು. ಫಸ್ಟು ಎಷ್ಟೆಷ್ಟು ನಿಮ್ಮ ಸಿಲೆಬಸ್ಸಲ್ಲಿ ಎಷ್ಟು ಲೆಸನ್ ಇದೆ, ಎಷ್ಟು ಪೋಯಮ್ ಇದೆ, ಸೊ ಆ ಎಲ್ಲ ಲೆಸನ್ಗಳ ಮೇಲೆ, ಎಲ್ಲ ಪೋಯಮ್ ಮೇಲೆ, ಈವನ್ ನಿಮ್ಮ ಗ್ರಾಮರ್ ಬಂದುಬಿಡುತ್ತೆ, ಗ್ರಾಮರ್ ಮೇಲೂ ಕೂಡ ವಿಡಿಯೋ ಮಾಡ್ತೀನಿ. ಸೊ ಹಾಗಾಗಿ ನೀವು ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲಲ್ಲಿ, ಆಲ್ರೆಡಿ ಇದು ವರ್ಕಲ್ಲಿದೆ, ಸ್ವಲ್ಪ ದಿವಸ ನಾನು ಬಿಟ್ಬಿಟ್ಟಿದ್ದೀನಿ. ಸೊ ಸ್ಪೆಷಲ್ ಇವಾಗ SSLC ಮಕ್ಕಳಿಗೆ ಮಾತ್ರ, ಯಾಕಂದರೆ ನೀವು ನೋಡ್ತಾ ಇದ್ದೀರಾ ಈ ವರ್ಷ SSLC ಮಕ್ಕಳು ಅಂದರೆ ನಿಮ್ಮ ರಿಸಲ್ಟು ತುಂಬ ಕಡಿಮೆ ಬಂದಿದೆ, ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ. ಆಮೇಲೆ ಲ್ಯಾಂಗ್ವೇಜ್ ಅಂತೂ ತುಂಬ ಜನರಿಗೆ, ಸ್ಪೆಷಲಾಗಿ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಷ್ಟೋ ಮಕ್ಕಳಿಗೆ, ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಇರ್ತಕ್ಕಂಥ ಎಷ್ಟೋ ಮಕ್ಕಳಿಗೆ ಹಿಂದಿ ಲ್ಯಾಂಗ್ವೇಜೇ ಬರಲ್ಲ. ಸೊ ಹಾಗಾಗಿ ನಾನು ನಿಮಗೆ ಹಿಂದಿ ಕೂಡ ಕಲಿಸ್ಕೊಡ್ತೀನಿ. ಆಮೇಲೆ ಸುಮ್ಮನೆ ಹಿಂದಿ ಕಲೀರಿ ಅಂದರೆ ನಾವು ಹೇಳ್ತೀವಲ್ಲ, ಆಟ ಆಡ್ತಾ ಆಡ್ತಾನೆ ನೀವು ಹಿಂದಿ ಕಲಿಬೋದು. ಎಷ್ಟೊಂದು ಜನರಿಗೆ ಹಿಂದಿ ಬರೋದೇ ಇಲ್ಲ. ಆ ಹಿಂದಿ ಬರೋಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೇನು ಪೊಸಿಷನ್ ಸಿಗಬೇಕೋ ಅದು ಸಿಗ್ತಾ ಇಲ್ಲ. ಸೊ ಸ್ಟೂಡೆಂಟ್ಸ್, ಹಾಗಾಗಿ ನಾನು ಕನ್ನಡದಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮ್ಮ ಸಿಲೆಬಸ್ ಏನಿದೆ, third language, first third language ಮೇಲೆ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಆ ಥರ್ಡ್ ಲ್ಯಾಂಗ್ವೇಜ್ ಸ್ವಲ್ಪ ಒಂದು 10-15 ವಿಡಿಯೋ ಮಾಡ್ತೀನಿ. ಆಮೇಲೆ ಗ್ರಾಮರ್ ಮೇಲೆ ಒಂದು ಐದಾರು ವಿಡಿಯೋ ಮಾಡ್ತೀನಿ. ಹೆಚ್ಚು ಕಡಿಮೆ ಒಂದು 20-25 ವಿಡಿಯೋ ಫಸ್ಟ್ ಸೆಕೆಂಡ್ ಥರ್ಡ್ ಲ್ಯಾಂಗ್ವೇಜಲ್ಲಿ ಮಾಡ್ತೀನಿ. ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಯಾರ್ದಿದೆ ಅವರು ನೀವು ನೋಡ್ಬೋದು. ಆಮೇಲೆ ಒಂದು 20-25 ವಿಡಿಯೋ ಆದಮೇಲೆ then again ನಾನೇನು ಮಾಡ್ತೀನಿ ಅಂದರೆ, ಫಸ್ಟ್ ಲ್ಯಾಂಗ್ವೇಜ್ ಹಿಂದಿ ಯಾರ್ದಿದೆ ಆ ಸಿಲೆಬಸ್ಸು ತಗೊಂಡು ಅದ್ರ ಮೇಲೂ ಕೂಡ ಒಂದು 15-20 ವಿಡಿಯೋ ಮಾಡ್ತೀನಿ ಸಿಲೆಬಸ್ ಬಗ್ಗೆ. ಆಮೇಲೆ ಗ್ರಾಮರ್ ಬಗ್ಗೆ ಕೂಡ ಒಂದು ಐದಾರು ವಿಡಿಯೋ ಸಪ್ರೇಟ್ ಮಾಡ್ತೀನಿ. ಸೊ ನೀವು ಕಲಿಯೋದು ಹೇಗೆಂದರೆ ತುಂಬ ಈಸಿಯಾಗಿ ಖುಷಿ ಖುಷಿ ಆಟ ಆಡ್ತಾ ಆಡ್ತಾನೆ ನೀವು ಹಿಂದಿ ಕಲಿಬೋದು. ಯಾಕೆಂದರೆ ತುಂಬ ಜನರಿಗೆ, ನಾವು ಸೌತ್ ಇಂಡಿಯನ್ಸ್ ಅಲ್ವಾ, ತುಂಬ ಜನರಿಗೆ ಹಿಂದಿ ಬರಲ್ಲ. ಸೊ इसीलिए खेलते खेलते, हंसते हंसते आप आसानी के साथ हिंदी सीख सकते हैं। तो हिंदी सिखाने का काम मैं शुरू किया हूँ और आप मुझे सपोर्ट करिए और आप वीडियो को क्या निरंतर देखते रहिए और आसानी के साथ आप हिंदी सीखेंगे। तो ಸ್ಪೆಷಲಿ ನಾನೇನೆಂದರೆ SSLC ಮಕ್ಕಳಿಗೆ ಕಲಿಸ್ಕೊಡ್ಬೇಕಂತ ನನ್ನ ಉದ್ದೇಶ ಇದೆ. ಹಾಗಾಗಿ ಈ ನನ್ನ ಎರಡನೇ ಚಾನಲಲ್ಲಿ ಬರೀ SSLC ಮಕ್ಕಳಿಗೆ ಮಾತ್ರ ಮೀಸಲಿಟ್ಟಿದ್ದೀನಿ. ಸೊ ಅವರು ಫಸ್ಟ್ ಲ್ಯಾಂಗ್ವೇಜ್ ಆದರೂ ಈ ಹಿಂದಿ ಇರಲಿ ಅಥವಾ ಥರ್ಡ್ ಲ್ಯಾಂಗ್ವೇಜ್ ಆದರೂ ಇರಲಿ, ಸೊ ಈ ಎರಡು ಕೆಟಗರಿ ಮಕ್ಕಳಿಗೆ, ಈ ಎರಡು ಮಕ್ಕಳಿಗೆ ಒಳ್ಳೆ ವಿಡಿಯೋ ಮಾಡಿ ನಿಮ್ಮ ತನಕ ಕಳಿಸುವ ಜವಾಬ್ದಾರಿ ಅಥವಾ ತಲುಪಿಸುವ ಜವಾಬ್ದಾರಿ, ಅಪ್ಲೋಡ್ ಮಾಡುವ ಜವಾಬ್ದಾರಿ ನಂದು. ಸೊ ನೀವು ನೋಡ್ತಾ ನೋಡ್ತಾ, ನೀವು ನೋಡ್ತಾ ನೋಡ್ತಾನೆ ಈಸಿಯಾಗಿ ನೀವು ಹಿಂದಿ ಕಲಿಬೋದು. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾನೆ ನೀವು ಹಿಂದಿ ಕಲಿಬೋದು. ಸ್ವಲ್ಪ ದಿವಸದಲ್ಲಿ ನಿಮ್ಮ ಹಿಂದಿ ಚೆನ್ನಾಗಾಗುತ್ತೆ. ಸೊ ಇಸಿಲಿಯೇ ನೀವೇನು ಮಾಡೋದಂದರೆ, ನನ್ನ ವಿಡಿಯೋವನ್ನು ನೀವು ನಿರಂತರವಾಗಿ ಫಾಲೋ ಮಾಡ್ತಾ ಬನ್ನಿ. ನೆಕ್ಸ್ಟಿಂದನೇ ಅಂದರೆ ಈ ವಿಡಿಯೋ ನೀವು ನೋಡ್ಕೊಳ್ಳಿ. ಇದು ಸುಮ್ಮನೆ ನಾನು ನಿಮಗೆ ಸೂಚನೆ ಕೊಡೋ ಸಲುವಾಗಿ ಅಥವಾ ಮಾಹಿತಿ ಕೊಡೋ ಸಲುವಾಗಿ ಈ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋಯಿಂದ ಸಿಲೆಬಸ್ ಮಾಡ್ತೀನಿ. ಎಲ್ಲ SSLC ಮಕ್ಕಳಿಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಯಾಕಂದರೆ ಇವಾಗೆ ಸ್ಟಾರ್ಟ್ ಆಗಿದೆ, ಹೆಚ್ಚು ಕಡಿಮೆ 1 month, 1 month, 1.5 month ಆಗಿದೆ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿ. ಒಂದೊಂದು ಸ್ಕೂಲಲ್ಲಿ FA1 test ಎಲ್ಲ ಸ್ಟಾರ್ಟ್ ಆಗಿದೆ, ಒಂದೊಂದು ಕಡೆ ಮುಗ್ದೋಗಿದೆ. ಸೊ ಹಾಗಾಗಿ ನೆಕ್ಸ್ಟ್ ವೀಡಿಯೋಯಿಂದ ನಿಮ್ಮ ಸಿಲೆಬಸ್ ಮೇಲೆ ವಿಡಿಯೋ ಮಾಡ್ತೀನಿ. ನೀವು ಕಾಯ್ತಾ ಇರಿ, ನಾನು ಬೇಗನೆ ನಿಮ್ಮನ್ನು ಮೀಟ್ ಆಗ್ತೀನಿ. और आपको सरल रूप से हिंदी सिखाऊंगा और आपको हिंदी और कन्नड़ में भी एक्सप्लेन करूँगा. ಅಂದರೆ ಮಕ್ಕಳೇ, ನಿಮಗೆ ಕನ್ನಡದಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ, ಹಿಂದಿಯಲ್ಲೂ ಆಮೇಲೆ ಕನ್ನಡದಲ್ಲೂ ಎಕ್ಸ್ಪ್ಲೇನ್ ಮಾಡಿ ನಿಮ್ಮ ಸಿಲೆಬಸ್ಸು ಮುಗಿಸ್ಕೊಡ್ತೇನೆ. ಸೊ ನೀವು ನಿರಂತರವಾಗಿ ನಂದೆಲ್ಲ ವಿಡಿಯೋಗಳನ್ನು ನೋಡ್ತಾ ಇರಿ. ಸೊ ವೇಟ್ ಮಾಡಿ, ಬೇಗನೆ ನಿಮ್ಮನ್ನು ಭೇಟಿಯಾಗ್ತೀನಿ. Thank you students. ನೋಡ್ತಾ ಇರಿ, ಅವ್ರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you. Jai Hind, Jai Karnataka.